ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ನೀವೆಲ್ಲರೂ ಕೂಡ ಸಾಕಷ್ಟು ದಿನದಿಂದ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ, ಅನಿತಾ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಅಂತ ಬಂದಿದೆಯಂತೆ. ಏನಂಗಂದ್ರೆ 11,000 ರೂಪಾಯಿ ದುಡ್ಡು ಸಿಗುತ್ತಂತೆ ಎರಡು ಮಕ್ಕಳು ತಾಯಂದಿರಿಗೆ. ಅಂದ್ರೆ ಎರಡು ಮಕ್ಕಳಿತ್ತು ಮನೆಯಲ್ಲಿ ಅಂತ ಅಂದ್ರೆ 11,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆಯಂತೆ. ಇದಂತೂ ಯೂಟ್ಯೂಬ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ಯಾವುದೇ ವಿಡಿಯೋ ತೆಗೆದ್ರು ಕೂಡ ಈ ರೀತಿಯಾಗಿ ಅದೇ ಬರ್ತಾ ಇದೆ, ನಿಮ್ಗೂ ಕೂಡ ಗೊತ್ತೇ ಇದೆ, ಹೌದಲ್ವಾ? ಸೊ ಹಾಗಾಗಿ ತುಂಬಾ ಜನ ಇದ್ರ ಬಗ್ಗೆ ನಮಗೆ ಕನ್ಫರ್ಮೇಶನ್ ಕೊಡಿ, ನಮಗೂ ಕೂಡ ಎರಡು ಮಕ್ಕಳಿದ್ದಾರೆ ಅಥವಾ ನಮಗೆ ಒಬ್ರು ಮಕ್ಕಳಿದ್ದಾರೆ, ಸೊ ಈ ರೀತಿಯಾಗಿ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿ ಇದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂಡ್ ಕರೆಕ್ಟ್ ಆದಂತ ಇನ್ಫಾರ್ಮೇಶನ್ ನ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಬಟ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಅಂಡ್ ಅದಿಷ್ಟೇ ಅಲ್ಲ, ಕೆಲವೊಬ್ರು ಕೇಳ್ತಾ ಇದ್ರಿ, ಅನಿತಾ ಮೋದಿಜಿ ಅವರು 1,000 ರೂಪಾಯಿ ಕೊಡ್ತಾರೆ ಅಂದ್ರೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಉಚಿತ ಅಕ್ಕಿ ಜೊತೆ 1,000 ರೂಪಾಯಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಒಂದು ವಿಡಿಯೋ ಹಾಕಿದ್ರಿ ಒಂದು ವಾರದಿಂದ, ಅದು ಏನಾಯ್ತು, ಯಾವಾಗ ಬರುತ್ತೆ 1,000 ಅಂತ ಹೇಳಿ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಎರಡು ಮಕ್ಕಳಿರುವಂತ ತಾಯಂದಿರಿಗೆ ನಿಜವಾಗ್ಲೂ ಹಾಗಾದ್ರೆ 11,000 ರೂಪಾಯಿ ಸಿಗುತ್ತಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಸಿಗತ್ತೆ. ಆದ್ರೆ ಇಲ್ಲಿ ಎಲ್ಲಾ ತಾಯಂದಿರು, ಈಗ ನನಗೆ ನನ್ನ ಮಗ ಮತ್ತೆ ಮಗಳು ಇಬ್ರು ಮಕ್ಳಿದಾರಪ್ಪ, ಓಕೆನಾ? ಸೊ ಈಗ ನನಗೆ ದುಡ್ಡು ಕೊಡಿ ಅಂದ್ರೆ ಅವ್ರು ಕೊಡೋದಿಲ್ಲ, ಓಕೆನಾ? ಹಾಗಾದ್ರೆ ಯಾವಾಗ ಕೊಡ್ತಾ ಇದ್ರು ಕೇಂದ್ರ ಸರ್ಕಾರದಿಂದ ಅಂದ್ಬಿಟ್ಟು ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಎರಡು ಮಕ್ಕಳು ತಾಯಂದಿರಿಗೆ ಏನು 11,000 ರೂಪಾಯಿ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ ಅಂತ ಹೇಳಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ ವಿಡಿಯೋಗಳು, ಅಂದ್ರೆ ಯೂಟ್ಯೂಬ್ ನಲ್ಲಿ. ಖಂಡಿತ 11,000 ರೂಪಾಯಿ ಸಿಗತ್ತೆ. ಮೊದಲನೇ ಮಗುಗೆ 5,000 ರೂಪಾಯಿ ಕೊಡ್ತಾರೆ, ಓಕೆನಾ? ಸೊ ಯಾವ ರೀತಿ ಅಂತಂದ್ರೆ ಒಂದೇ ಸತಿ 5,000 ರೂಪಾಯಿ ಕೊಡೋದಿಲ್ಲ, ಕಂತು ಕಂತಿನಲ್ಲಿ ಕೊಡುವಂತದ್ದು. ಅಂದ್ರೆ ಫಸ್ಟ್ ಕಂತಲ್ಲಿ ಏನ್ ಮಾಡ್ತಾರೆ ಅಂದ್ರೆ 1,000 ರೂಪಾಯಿ ಕೊಡ್ತಾರೆ, ಹಾಗೆ ಎರಡನೇ ಕಂತಲ್ಲಿ ಏನ್ ಮಾಡ್ತಾರೆ ಅಂದ್ರೆ 2,000 ರೂಪಾಯಿ ಕೊಡ್ತಾರೆ, ಹಾಗೆ ಮೂರನೇ ಕಂತಲ್ಲಿ ಮತ್ತೆ 2,000 ರೂಪಾಯಿ ಕೊಡ್ತಾರೆ. ಟೋಟಲ್ ಮೊದಲನೇ ಮಗುಗೆ ಇಲ್ಲಿ 5,000ವನ್ನ ತ್ರೈಮಾಸಿಕ ಅಂದ್ರೆ 3 ಸೆಮಿಸ್ಟರ್ ಅಲ್ಲಿ ಕೊಟ್ಟು ಮುಗಿಸ್ತಾರೆ ಸರ್ಕಾರದಿಂದ, ಓಕೆನಾ? ಹಾಗೆ ಎರಡನೇ ಮಗು ಆಯ್ತು ಅಂದ್ರೂ ಕೂಡ ಸೊ ಆ ಎರಡನೇ ಮಗು ಕೇವಲ ಹೆಣ್ಣು ಮಗು ಆಗಿರ್ಬೇಕು, ಓಕೆನಾ? ಸೊ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ 6,000 ರೂಪಾಯಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಇದು ಸರ್ಕಾರದಿಂದ ಬಂದಿರುವಂತ ಯೋಜನೆನೆ. ಎರಡನೇ ಮಗು ಹೆಣ್ಣು ಮಗು ಆಗಿದ್ರೆ ಮಾತ್ರ 6,000 ರೂಪಾಯಿ ಸಿಗತ್ತೆ. ಸೊ ಮೊದಲನೇ ಮಗು ಅದು ಗಂಡಾಗ್ಲಿ ಹೆಣ್ಣಾಗ್ಲಿ ಒಟ್ಟಾರೆ ಸೊ ನಿಮ್ಗಳಿಗೆ 5,000 ಸಿಕ್ಕೇ ಸಿಗುತ್ತೆ. ಟೋಟಲ್ ಆಗಿ ಇಲ್ಲಿ ಎಷ್ಟಾಯ್ತು ಅಮೌಂಟ್? 11,000 ರೂಪಾಯಿ ಆಯ್ತು, ಓಕೆನಾ? ಆದ್ರೆ ಈಗ ಮಕ್ಕಳು ನಿಮ್ ಮನೆಯಲ್ಲಿ ದೊಡ್ಡವರಾಗಿದ್ದಾರೆ ಅಥವಾ ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅಥವಾ ಮಕ್ಕಳಿಗೆ 4-5 ವರ್ಷ ಆಗಿದೆ ಅಂತ ಅಂದ್ರೂ ಕೂಡ ನಿಮ್ಗಳಿಗೆ ಈ ದುಡ್ಡು ಸಿಗೋದಿಲ್ಲ.
ಈ ಒಂದು ವಿಷಯವನ್ನ ಯಾರು ಕೂಡ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳ್ತಾನೆ ಇಲ್ಲ. ಸೊ ಬರೀ ನಿಮ್ಗೆ ಮಕ್ಕಳಿದಾರ, 2 ಮಕ್ಕಳು ತಾಯಂದಿರಿದ್ದೀರಾ ಅಂದ್ರೆ 11,000 ರೂಪಾಯಿ ಸಿಗುತ್ತೆ ಅಂತ ಅಷ್ಟೇ ಮಾಹಿತಿಯನ್ನ ಕೊಡ್ತಾ ಇದಾರೆ ಹೊರತು ಸೊ ಎಷ್ಟನೇ ವರ್ಷದಲ್ಲಿ ಕೊಡ್ತಾರೆ ಅಂತ ಹೇಳ್ತಾ ಇಲ್ಲ. ಇವಾಗ ಅದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ಸೊ ನೀವು ಗರ್ಭಿಣಿಯರಾಗಿರ್ತೀರಾ ನೋಡಿ, ಓಕೆನಾ? ಸೊ ಈ ಒಂದು ಯೋಜನೆ ಹೆಸರು ಬಂದು ಪ್ರಧಾನ್ ಮಂತ್ರಿ ಮಾತೃ ವಂದನಾ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಈ ಯೋಜನೆ ಹೆಸರು ಗೊತ್ತಿರೋದಿಲ್ಲ, ಬಟ್ ಇವಾಗ ನೀವು ಯೋಚನೆ ಮಾಡಿ, ನೀವು ಗರ್ಭಿಣಿಯರಾಗಿದ್ದಾಗ ನಿಮ್ಮ ಊರಿನಲ್ಲಿ ಅಂಗನವಾಡಿ ಟೀಚರ್ಸು ಅಥವಾ ಆಶಾ ಕಾರ್ಯಕರ್ತೆಯರು ಬಂದು ಸೊ ನಿಮ್ದು ತಾಯಿ ಕಾರ್ಡ್ ಕೊಡಿ, ಅಥವಾ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಇಲ್ಲೊಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ಕೊಡಿ, ಸೊ ನಿಮ್ಗೆ ಸರ್ಕಾರದಿಂದ 5,000 ರೂಪಾಯಿ ಬರುತ್ತೆ, ಅಂದ್ರೆ 3 ಕಂತುಗಳಲ್ಲಿ ಕೊಡ್ತಾರೆ ನಿಮ್ಗೆ. ಗರ್ಭಿಣಿ ಆಗಿದ್ದಾಗಲೇ 2 ಕಂತು ಬರುತ್ತೆ, ಹಾಗೆ ನಿಮ್ಗೆ ಮಗು ಆಗಿದ್ದಾಗ 1 ಕಂತು ಬರುತ್ತೆ ಅಂತ ಹೇಳಿರ್ತಾರೆ. ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಓಕೆನಾ? ಬಟ್ ಈಗಂತೂ ಯಾರೇ ಪ್ರೆಗ್ನೆಂಟ್ ಆದ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಕೊಡ್ತಾನೆ ಇದ್ದಾರೆ ಅಮೌಂಟು. ಅಂಡ್ ಇದು ಇವಾಗ ಸ್ಟಾರ್ಟ್ ಆಗಿರುವಂತ ಯೋಜನೆ ಅಲ್ಲ, 2010ನೇ ಇಸ್ವಿ, ಓಕೆನಾ? ಸೊ ಆಲ್ರೆಡಿ ಒಂದು 14 ವರ್ಷ ಆಗಿದೆ, ಅವಾಗ್ಲಿಂದನೂ ಇದೆ ಈ ಯೋಜನೆ. ಬಟ್ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಯಾರು ಕೂಡ ಕನ್ಫ್ಯೂಷನ್ ಆಗಬೇಡಿ, 2 ಮಕ್ಕಳಿದ್ದಾರೆ ಅಂದ ತಕ್ಷಣ ಇವಾಗ ನಿಮ್ಗೆ ಅಮೌಂಟ್ ಕೊಡೋದಿಲ್ಲ, ಓಕೆನಾ? ಸೊ ನೀವು ಪ್ರೆಗ್ನೆಂಟ್ ಯಾರಾದ್ರೂ ನಿಮ್ಮ ಮನೇಲಿ ಪ್ರೆಗ್ನೆಂಟ್ ಇದ್ದಾರೆ ಅಂತ ಅಂದ್ರೆ, ಓಕೆನಾ, ಅಥವಾ ನಿಮಗೆ ಗೊತ್ತಿರೋರು ಯಾರಾದ್ರೂ ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇಕಾದ್ರೆ ಈ ಯೋಜನೆಯನ್ನ ತಿಳಿಸ್ಕೊಡಿ. ಪ್ರಧಾನ ಮಂತ್ರಿ ಮಾತೃವಂದನ ಯೋಜನೆಗೆ ಅಪ್ಲಿಕೇಶನ್ ಹಾಕಪ್ಪ, ನಿಮ್ಗೆ ಫಸ್ಟ್ನೇ ಮಗು ಆಗ್ತಾ ಇದೆ ಅಂದ್ರೆ 5,000 ಬರುತ್ತೆ, ಮತ್ತೆ ಎರಡನೇ ಮಗುನು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಅವಾಗ್ಲೂ 6,000 ಬರುತ್ತೆ ಅಂದ್ಬಿಟ್ಟು. ಸೊ ಹಾಗಾದ್ರೆ ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅನಿತಾ ಈ ಯೋಜನೆಗೆ ಅಂದ್ರೆ, ನೀವು ಎಲ್ಲೂ ಅಲಿಯುವಂತ ಅವಶ್ಯಕತೆನೇ ಇಲ್ಲ. ನಿಮ್ಮ ಊರಿನಲ್ಲಿ ಅಂಗನವಾಡಿ ಇರುತ್ತೆ ಅಲ್ವಾ, ಅಂಗನವಾಡಿ ಟೀಚರ್ಸ್ನ ಕೇಳಿದ್ರು ಗೊತ್ತಾಗತ್ತೆ, ಅಥವಾ ನಿಮ್ಮ ಊರಿನ ಆಶಾ ಕಾರ್ಯಕರ್ತೆಯರನ್ನ ಕೇಳಿದ್ರು ಕೂಡ ಗೊತ್ತಾಗತ್ತೆ. ನೀವು ಕೇಳೋದ್ಕಿಂತ ಮುಂಚೆ ಆಗಿ ನಿಮ್ಮ ಊರಿನಲ್ಲಿ ಪ್ರೆಗ್ನೆಂಟ್ ಇದ್ದೀರಾ ಅಂದ್ರೆ ಆಶಾ ಕಾರ್ಯಕರ್ತೆಯರೇ ಹುಡುಕೊಂಡು ಬರ್ತಾರೆ ನಿಮ್ಮ ಮನೆ ಬಾಗಿಲಿಗೆ ಈ ಯೋಜನೆಯನ್ನ ತಿಳಿಸ್ಲಿಕ್ಕೆ, ಓಕೆನಾ? ಸೊ ನಿಮ್ದು ತಾಯಿ ಕಾರ್ಡ್ ಕೇಳ್ತಾರೆ ಡಾಕ್ಯುಮೆಂಟ್ಸ್ ನ, ಹಾಗೆ ನಿಮ್ದು ಆಧಾರ್ ಕಾರ್ಡ್, ಗಂಡ ಹೆಂಡತಿ ಇಬ್ರದ್ದು ಆಧಾರ್ ಕಾರ್ಡ್ ಕೇಳ್ತಾರೆ ಪ್ರೆಗ್ನೆಂಟ್ ಇರ್ಬೇಕಾದ್ರೇನೆ, ಓಕೆನಾ? ಸೊ ಆಧಾರ್ ಕಾರ್ಡ್ ಜೊತೆಗೆ ನಿಮ್ದು ಅಂದ್ರೆ ವೈಫ್ದು ಯಾರು ಗರ್ಭಿಣಿ ಆಗಿರ್ತಾರೋ ಅವ್ರದ್ದು ಏನ್ ಹೇಳ್ತಾರೆ ಪಾಸ್ಬುಕ್, ಓಕೆನಾ, ಬ್ಯಾಂಕ್ ಪಾಸ್ಬುಕ್ ನ ಕೇಳ್ತಾರೆ, ಜೊತೆಗೆ ನಿಮ್ದೊಂದು ರೇಷನ್ ಕಾರ್ಡ್ ಕೇಳ್ತಾರೆ, ಓಕೆನಾ? ಸೊ ಇದಿಷ್ಟು ಅಂದ್ರೆ BPL ration card ಇರೋರ್ಗೆ ಮಾತ್ರನೇ. ಇಲ್ಲಿ ಯಾವುದೇ ರೀತಿ APL ration card ಆಗ್ಲಿ ಅಥವಾ ಇನ್ನೇನ್ ಹೇಳ್ತಾರೆ ಗವರ್ನಮೆಂಟ್ ಜಾಬ್ ಅಲ್ಲಿ ಕೇಂದ್ರ ಅಥವಾ ರಾಜ್ಯದಲ್ಲಿ ಯಾರಾದ್ರೂ ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ದಾರೆ ಅಂದ್ರೆ ಅವರಿಗೂ ಕೂಡ ಸಿಗೋದಿಲ್ಲ. ಕಾಮನ್ ಪೀಪಲ್ಸ್ ಗಳಿಗೆ ಮಾತ್ರ ಗರ್ಭಿಣಿ ಆಗಿದ್ದಂತಹ ಸಂದರ್ಭದಲ್ಲಿ ಅದು ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ನಿಮಗೆ ಮಾತ್ರ. ಸೊ ನೀವು ಒಂದ್ 5ನೇ ತಿಂಗಳಲ್ಲಿ ಇದ್ದಾಗ್ಲೇನೋ 1,000 ರೂಪಾಯಿ ಬರುತ್ತೆ, ಹಾಗೆ ನಿಮ್ಗೆ 9 ತಿಂಗಳಾದಾಗ 2,000 ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದಿರುತ್ತೆ. ಹಾಗೆ ನಿಮ್ಗೆ ಮಗು ಆಗುತ್ತಲ್ಲ, ಮಗು ಜನಿಸಿ 3 ತಿಂಗಳ ಒಳಗಡೆ ನೀವು ಇನ್ನೊಂದು ಫಾರ್ಮ್ ನ ಫಿಲ್ ಮಾಡಿ ಅಂತ ಹೇಳ್ಕೊಟ್ಟಿರ್ತಾರೆ ಅವರು. ಆ ಫಾರ್ಮ್ ನ ಫಿಲ್ ಮಾಡಿದ್ರಿ ಅಂದ್ರೆ ಮಗು ಆದ್ಮೇಲೆ ಮತ್ತೆ ನಿಮ್ಗೆ 2,000 ರೂಪಾಯಿ ಬರುತ್ತೆ. ಈ ರೀತಿ ಮೊದಲನೇ ಪ್ರೆಗ್ನೆಂಟ್ ಇದ್ದಾಗ ನಿಮ್ಗೆ 5,000 ರೂಪಾಯಿ ಸರ್ಕಾರ ಕೊಡುತ್ತೆ, ಓಕೆನಾ? ಸೊ ಇದನ್ನ ಯಾಕೆ ಕೊಡ್ತಾರೆ ಅಂದ್ರೆ, ಈಗ ಗರ್ಭಿಣಿ ಆಗಿದ್ದಾಗ ಹೆಣ್ಮಕ್ಳು ಏನ್ ಮಾಡ್ತೀವಿ ಹೇಳಿ, ಎಲ್ಲಾದ್ರೂ ಒಂದ್ ಕಡೆ ಕೆಲಸ ಮಾಡ್ತಿದ್ದಾಗ ಕೆಲಸ ಬಿಟ್ಟು ಮನೇಲಿ ಕೂತ್ಕೋತೀವಿ. ಯಾಕೆ? ನಮ್ಮ ಮಗುಗೋಸ್ಕರ. ಸೊ ತುಂಬಾ ಓಡಾಡೋದ್ ಬೇಡ, ಅಥವಾ ಏನು ಕೆಲಸ ಬಿಟ್ಟಿದ್ದಾಗ ನಮ್ಮ ಹತ್ರ ಅಷ್ಟು ದುಡ್ಡು ನಮ್ಮ ಕೈಲಿ ಇರೋದಿಲ್ಲ, ಹೌದಲ್ವಾ? ಸೊ ಹಂಗಾಗಿ ತಾಯಿ ಮತ್ತೆ ಮಗುವಿಗೆ ಪೌಷ್ಟಿಕ ಆಹಾರ ಸಿಗ್ಲಿ, ಅಟ್ಲೀಸ್ಟ್ ನಾವ್ ಈ ರೀತಿಯಾಗಿ 5,000 ಕೊಟ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ, ಅಂದ್ರೆ ಡೆಲಿವರಿ ಟೈಮಲ್ಲೋ ಅಥವಾ ಅವ್ರಿಗೆ ತಿನ್ನೋದಿಕ್ಕೆ ಹಣ್ಣು ಹಂಪ್ಲು ಆಗಿರ್ಲಿ. ಸೊ ಈ ರೀತಿಯಾಗಿ ಯೋಚನೆ ಮಾಡಿ ಕೇಂದ್ರ ಸರ್ಕಾರ ಈ ಒಂದು ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಸೊ ಇದಿಷ್ಟು ನಿಮ್ಗೆ ಕ್ಲಾರಿಟಿ ಗೊತ್ತಿರಬೇಕು, ಓಕೆನಾ? ಸೊ ತುಂಬಾ ಜನ ಕನ್ಫ್ಯೂಷನ್ ಆಗ್ತಾ ಇರೋದೇನು ಅಂದ್ರೆ, ಈಗ ನಮ್ಗೆ 2 ಮಕ್ಳಿದೆ, ನಾವು ಹೋಗಿ ಅಪ್ಲಿಕೇಶನ್ ಹಾಕ್ಬಿಟ್ರೆ ನಮ್ಗೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು. ಇದು ನಿಮ್ಮ ತಪ್ಪಲ್ಲ. ದಯವಿಟ್ಟು ಈ ಯೂಟ್ಯೂಬರ್ಸ್ ಯಾರಿದ್ದೀರೋ ಸೊ ಈ ರೀತಿ ತಪ್ಪು ತಪ್ಪು ಮಾಹಿತಿಯನ್ನ ಜನಗಳಿಗೆ ಕೊಡ್ಬೇಡಿ, ಇದು ನನ್ನ ರಿಕ್ವೆಸ್ಟ್, ಓಕೆನಾ? ಸೊ ನೀವು ಈ ರೀತಿ ತಪ್ಪು ಮಾಹಿತಿ ಕೊಡೋದ್ರಿಂದ ನೀವೇನು ದೊಡ್ಡ ಯೂಟ್ಯೂಬರ್ಸು ಅಥವಾ ನಿಮ್ಮನ್ನ ಜನ ಗುರುತಿಸೋದಾಗ್ಲಿ, ನಿಮ್ಮ ವಿಡಿಯೋನ ಬಂದು ನೋಡೋದಾಗ್ಲಿ, ನಿಮ್ಗೆ ಲೈಕು ಕಮೆಂಟು ಕೊಟ್ಟು ನಿಮ್ಮನ್ನ ಖುಷಿ ಪಡಿಸೋದಾಗ್ಲಿ ಖಂಡಿತ ಮಾಡಲ್ಲ. ನೀವು ಈ ರೀತಿ ಸುಳ್ಳು ಸುಳ್ಳು ಸುದ್ದಿಯನ್ನ ಕೊಡ್ತಾ ಇದ್ದೀರಾ ಅಂತ ಒಂದ್ಸತಿ ನಮ್ಮ ಜನಗಳಿಗೆ ಗೊತ್ತಾದ್ರೆ ಖಂಡಿತ ನಿಮ್ ಚಾನೆಲ್ನ ನೋಡೋದನ್ನೇ ಬಿಟ್ಬಿಡ್ತಾರೆ. ಅಂದ್ರೆ ನಿಮ್ಮ ಚಾನಲ್ ಮೇಲೆ ನಂಬಿಕೆನೇ ಹೊರಟೋಗುತ್ತೆ. ಸೊ ನಾನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಒಂದು ಯೂಟ್ಯೂಬ್ ಚಾನಲ್ ಯಾರೋ ಒಬ್ರು ಜೆಂಟ್ಸ್ ಮಾಡ್ತಾರೆ. ಸೊ ಬರೀ ಸುಳ್ಳು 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 ಇದೇ ವಿಷಯವನ್ನ ಇಟ್ಕೊಂಡು ಒಂದ್ 4-5 ವಿಡಿಯೋ ಮಾಡಿದ್ದಾರೆ. ತಾಯಂದಿರಿಗೆ ಅಂದ್ರೆ 2 ಮಕ್ಕಳು ತಾಯಂದಿರಿಗೆ 11,000 ಸಿಗುತ್ತೆ, 2 ಮಕ್ಕಳು ತಾಯಂದಿರಿಗೆ 11,000 ಸಿಗುತ್ತೆ. ನೀವೊಂದು ಈ ರೀತಿ ತಪ್ಪು ಮಾಹಿತಿ ಕೊಟ್ಟಿರೋದ್ರಿಂದ ಎಷ್ಟು ಜನಗಳು ಕನ್ಫ್ಯೂಷನ್ ಆಗಿದ್ದಾರೆ, ಎಷ್ಟು ಜನ ಎಲ್ಲೆಲ್ಲಿ ಹೋಗಿ ಅಲಿತಿದ್ದಾರೆ ಗೊತ್ತಾ? ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕು, ಸೈಬರ್ ಸೆಂಟರ್ಗೆಲ್ಲ ಹೋಗಿ ಕೇಳ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಈ ರೀತಿ ತಪ್ಪು ಮಾಹಿತಿಯನ್ನ ಕೊಟ್ಟು ನಿಮ್ ಚಾನೆಲ್ ಮೇಲೆ ಇರುವಂತ ನಂಬಿಕೆಯನ್ನ ಕಳ್ಕೋಬೇಡಿ. ಮುಂದೆ ಒಂದಿನ ನಿಮ್ಗೆ ಯಾವ ವ್ಯೂಸು ಬರೋದಿಲ್ಲ, ಜನ ನಿಮ್ ಚಾನೆಲ್ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಜನಗಳ ಹತ್ರ ನಂಬಿಕೆ ಗಳಿಸೋದು ತುಂಬಾನೇ ಕಷ್ಟ ಆಗಿರತ್ತೆ, ಎಷ್ಟು ದಿನ ಬೇಕಾಗತ್ತೆ. ಇವತ್ತು ನಾನೇ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ನಡೆಸ್ತಿದ್ದೀನಿ ಅಂದ್ರೆ, ಸೊ ಇದು ನನಗೆ ಒಂದು ದಿನಕ್ಕೆ ನನ್ನ ಜನಗಳು ನನ್ನ ಹತ್ರ ಹತ್ರ ಆಗಿರೋದಲ್ಲ, 2 ವರ್ಷದಿಂದ ನಾನು ಈ ಯೂಟ್ಯೂಬ್ ಚಾನಲ್ನ ಬೆಳೆಸಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಅದೇ ಒಂದು ಸತಿ ನಾವು ನಂಬಿಕೆ ಕಳ್ಕೊಳ್ಳೋದು ತುಂಬಾ ಈಸಿ. ಏನಾದ್ರೂ ಒಂದು ನಾನು ಸುಳ್ಳು ಹೇಳೋದು, ಜನಗಳಿಗೆ ಮೋಸ ಮಾಡೋದು ಮಾಡ್ಬಿಟ್ರೆ ಒಂದೇ ದಿನಕ್ಕೆ ನನ್ನ ಕೈ ಬಿಟ್ಟು ಹೋಗ್ತಾರೆ. ದಯವಿಟ್ಟು ಯೂಟ್ಯೂಬರ್ಸ್ಗಳು ಯಾರು ಈ ರೀತಿ ಮಾಡಬೇಡಿ. ಜನಗಳು ಟಿವಿ ನ್ಯೂಸ್ಗಳನ್ನ ನೋಡೋದ್ಕಿಂತ ಹೆಚ್ಚಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗಳ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಸೊ ಫಸ್ಟ್ ನೋಡೋದೇ ಯೂಟ್ಯೂಬ್ ಅಲ್ಲಿ ಬರೋದೇ ನಿಜ ಅಂತ ನಂಬಿರ್ತಾರೆ. ಅದರಲ್ಲೂ ಈಗೇನಾಗಿದೆ ಅಂದ್ರೆ, ಹಿಂದೆ ಎಲ್ಲ ಹಾಗಾಗ್ತಾ ಇತ್ತು, ಯೂಟ್ಯೂಬ್ ಅಲ್ಲಿ ಬರೋದೇ ಪಕ್ಕ ಆಗ್ತಾ ಇತ್ತು. ಬಟ್ ಇವಾಗ ಯೂಟ್ಯೂಬ್ ಅಲ್ಲಿ 50% ಸುಳ್ಳು ಹೇಳ್ಕೊಂಡು ವಿಡಿಯೋ ಮಾಡ್ತಾರೆ, ಇನ್ನು 50% ಜನಗಳು ಹಾನೆಸ್ಟ್ ಆಗಿ ಮಾಡಿದ್ರು ಕೂಡ ಅವ್ರ ಮೇಲೆ ಅದು ಸುಳ್ಳೇ ಇರ್ಬೋದೇನೋ ಅನ್ನೋ ಪರಿಣಾಮ ಬೀರ್ತಾ ಇದೆ. ಸೊ ಹಂಗಾಗಿ ತುಂಬಾ ಕೇರ್ಫುಲ್ ಆಗಿ ವಿಡಿಯೋಸ್ನ ಮಾಡಿ. ಸೊ ಜನಗಳಿಗೆ ಇದರಿಂದ ತೊಂದರೆ ಆಗೋ ರೀತಿ ಮಾಡಬೇಡಿ, ಓಕೆನಾ? ನಮ್ಮ ಜನಗಳು ಅಷ್ಟೇನೆ, ನಿಮ್ಗೆ ಗೊತ್ತಿರುತ್ತೆ ಯಾರ್ಯಾರು ಸುಳ್ಳು ಹೇಳ್ತಾರೆ, ಯಾವ ಚಾನಲ್ ನಿಜ ಹೇಳ್ತಾರೆ ಅಂದ್ಬಿಟ್ಟು. ಅಂತವ್ರುಗಳ ವಿಡಿಯೋನ ನೋಡಿ ಇನ್ಫಾರ್ಮೇಶನ್ ಗಳನ್ನ ತಿಳ್ಕೊಳ್ಳಿ, ಸರಿನಾ? ಇದಿಷ್ಟು ಗೊತ್ತಾಯ್ತು. ಹಾಗಾದ್ರೆ ಮತ್ತೆ 6,000 ರೂಪಾಯಿ, ಈಗ 5,000 ಕತೆ ಆಯ್ತು, 11,000 ಅಂತ ಅಲ್ವಾ ಬೇರೆ ಯೂಟ್ಯೂಬರ್ಸ್ ಗಳೆಲ್ಲ ಹೇಳ್ತಾ ಇರೋದು ಅಂತ ಕೇಳೋದಾದ್ರೆ, ಸೊ ಮತ್ತೆ ಏನಾದ್ರೂ ಆ ಒಂದು ಹೆಂಡತಿ ಪ್ರೆಗ್ನೆಂಟ್ ಆದ್ರೆ, ಸೊ ಪ್ರೆಗ್ನೆಂಟ್ ಆಗಿ ಮಗು ಆಗುತ್ತಲ್ಲ, ಆ ಮಗು ಹೆಣ್ಣಾಗಿದ್ರೆ ಮಾತ್ರ, ಅಂದ್ರೆ ಹೆಣ್ಣು ಮಗಳು ಹುಟ್ಟಿದ್ರೆ ಮಾತ್ರ ನಿಮ್ಗಳಿಗೆ 6,000 ರೂಪಾಯಿ ಬರುತ್ತೆ ಅಂದ್ಬಿಟ್ಟು ಈಗ ರೀಸೆಂಟ್ ಆಗಿ ತಿಳಿಸಿದ್ದಂಥದ್ದು ಅದು ಕೇಂದ್ರ ಸರ್ಕಾರದಿಂದ, ಓಕೆನಾ? ಗಂಡ್ ಮಗು ಆದ್ರೆ ಇಲ್ಲ, ಹೆಣ್ಮಗು ಆದ್ರೆ ಮಾತ್ರ ಫಸ್ಟ್ ಮಗುಗೂ ಕೊಟ್ಟಿರ್ತಾರೆ, ಗಂಡಾಗ್ಲಿ ಹೆಣ್ಣಾಗ್ಲಿ. ಎರಡನೇ ಮಗುಗೂ ಕೂಡ ಮತ್ತೆ 6,000 ರೂಪಾಯಿ ಕೊಡ್ತಾರೆ. ಟೋಟಲ್ ಇದೇನಾಯ್ತು, 11,000 ರೂಪಾಯಿ ಆಯ್ತು. ಸೊ ಮತ್ತೆ 6,000 ರೂಪಾಯಿ ಸಿಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಎರಡನೇ ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗಲೂ ಕೂಡ ಈ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು. ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗುತ್ತೆ? ಅಂಗನವಾಡಿ ಟೀಚರ್ಸ್ ಹತ್ರ ಸಿಗುತ್ತೆ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನಲ್ಲಿ ಸಿಗುತ್ತೆ ನಿಮ್ಮ ತಾಲೂಕಿನಲ್ಲಿ, ಅಥವಾ ಯಾವುದೇ ಒಂದು CSC ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಈ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆ ಅಂದ್ರೆ ಅವರು ಕೂಡ ನಿಮ್ಗೆ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ, ಓಕೆನಾ? ಇದಿಷ್ಟು ನಿಮ್ಗೆ 2 ಮಕ್ಕಳ ತಾಯಂದಿರಿಗೆ ಏನು 11,000 ರೂಪಾಯಿ ಸಿಗುತ್ತೋ ಅದ್ರ ಬಗ್ಗೆ ಪಕ್ಕಾ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನಾನು ನಿಮ್ಗೆ ಇವತ್ತು ತಿಳಿಸಿದ್ದೀನಿ, ಓಕೆನಾ? ಇದ್ರ ಬಗ್ಗೆ ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ? ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ದಿನ ಏನಾದ್ರೂ ನೀವುಗಳು ಬೇರೆ ವಿಡಿಯೋಸ್ಗಳನ್ನ ನೋಡಿ ತಪ್ಪಾಗಿ ಏನಾದ್ರೂ ತಿಳ್ಕೊಂಡಿದ್ರ ಅಥವಾ ಇದೇ ನಿಜ ಅಂತ ಏನಾದ್ರೂ ನಂಬ್ಕೊಂಡಿದ್ರ, ಎಲ್ರಿಗೂ ಸಿಕ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಸರಿನಾ? ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಏನ್ ಹೇಳಿದೆ, ಮೋದಿಜಿ ಕಡೆಯಿಂದ 1-1 ಸಾವಿರ ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ನಾನು ಕಳೆದ ಒಂದು ವಾರ ಅಥವಾ 10 ದಿನದಿಂದ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಂದ್ರೆ BPL ration card ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಯಾರ್ಯಾರ ಹತ್ರ ಇದೆಯೋ ಅಂತವ್ರುಗಳಿಗೆ ಈ ಅಕ್ಕಿ ಏನ್ ಕೊಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆ ಅಕ್ಕಿ, ಸೊ ಅಕ್ಕಿ ಜೊತೆ ನಿಮ್ಗೆ ಪ್ರತಿ ತಿಂಗಳು ಮೋದಿಜಿ ಅವರು ಕೇಂದ್ರ ಸರ್ಕಾರದಿಂದ 1-1 ಸಾವಿರ ರೂಪಾಯಿ ಕೊಡ್ತಾರೆ ಅನ್ಬಿಟ್ಟು, ಓಕೆನಾ? ಸೊ ಯಾವಾಗ ಕಟ್ತಾರೆ ಅನಿತಾ, ನೀವು ಹೇಳಿದ್ರಲ್ವಾ, ಇದಕ್ಕೆ ಏನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕಾ ಅಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇದುವರೆಗೂ ಏನಾಗಿದೆ ಅಂದ್ರೆ ಇಷ್ಟು ಮಾಹಿತಿಯನ್ನ ಮಾತ್ರ ಕೊಟ್ಟಿದ್ದಾರೆ. ಟಿವಿ ಮಾಧ್ಯಮಗಳಲ್ಲೂ ಬಂತು, ಹಾಗೆ ನಮಗೂ ಕೂಡ ನೋಟಿಫಿಕೇಶನ್ ಬಂತು, ಹಾಗೆ ಪತ್ರಿಕಾಗೋಷ್ಠಿ ಅಂದ್ರೆ ಮನೆಗಳಲ್ಲೆಲ್ಲ ನ್ಯೂಸ್ ಪೇಪರ್ ತರಿಸ್ಕೋತಿರಲ್ವಾ, ಆ ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಪ್ರಿಂಟ್ ಮಾಡಿಸಿದ್ರು. ಅಂದ್ರೆ ಈ ವಿಷಯವನ್ನ ಕೇಂದ್ರ ಸರ್ಕಾರದಿಂದನೇ ಪತ್ರಿಕಾಗೋಷ್ಠಿ ಕೂಡ ಮಾಡಿಸಿದ್ರು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಅಕ್ಕಿ ಜೊತೆ ಇನ್ ಮುಂದೆ 1-1 ಸಾವಿರ ಕೊಡ್ತೀವಿ ಅನ್ಬಿಟ್ಟು. ಅಂಡ್ ಇದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ನಮ್ಮ ಭಾರತಕ್ಕೆ, ಓಕೆನಾ? ಅಂದ್ರೆ ನಮ್ಮ ದೇಶಕ್ಕೇನೆ. ಕೇಂದ್ರ ಸರ್ಕಾರ ಅಂದ್ರೆ ಅದು ರಾಜ್ಯ ಅಲ್ಲ ಅಲ್ವಾ, ದೇಶ ಅಲ್ವಾ? ದೇಶದ ಜನಗಳಿಗೂ ಕೂಡ BPL ಮತ್ತೆ ಅಂತ್ಯೋದಯ ಇರುವಂತವ್ರಿಗೆ 1-1 ಸಾವಿರ ರೂಪಾಯಿ ಕೊಡ್ತೀವಿ ಅನ್ಬಿಟ್ಟು ಮೋದಿಜಿ ಅವರೇ ಹೇಳಿದ್ದಾರೆ. ಆದ್ರೆ ಅಪ್ಲಿಕೇಶನ್ ಹೆಂಗ್ ಹಾಕ್ಬೇಕು, ಈ ಯೋಜನೆ ಹೆಸರೇನು, ಸೊ ಅಥವಾ ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಯಾವಾಗ್ಲಿಂದ ಕೊಡ್ತಾರೆ ನಿಮ್ಗೆ 1,000 ರೂಪಾಯಿ ಅನ್ನೋದ್ರ ಬಗ್ಗೆ ಇದುವರೆಗೂ ಹೆಚ್ಚಿನ ಮಾಹಿತಿಯನ್ನ ತಿಳಿಸೇ ಇಲ್ಲ. ಅಷ್ಟು ಮಾತ್ರ ಹೇಳಿದ್ದು ಕಳೆದ 15 ದಿನದ ಹಿಂದೆ, ಓಕೆನಾ? ಹಾಗಾಗಿ ನಿಮ್ಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಬಟ್ ಯಾವಾಗ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅವರು ತಿಳಿಸ್ತಾರೋ ಖಂಡಿತ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಆದ್ರೆ ಇನ್ನೊಂದು ಮಾತು, ನೀವು ಕೂಡ ಕಮೆಂಟ್ ಮಾಡ್ತೀರಾ, ಅಯ್ಯೋ ಅನಿತಾ ಇದನ್ನೆಲ್ಲ ನಂಬಕ್ಕಾಗತ್ತಾ, ಈ ಮೋದಿಜಿ ಅವರು 15 ಲಕ್ಷ ಒಬ್ಬೊಬ್ಬರ ಅಕೌಂಟಿಗೆ ಹಾಕ್ತೀನಿ ಅಂದ್ಬಿಟ್ಟು ಕಳೆದ 10 ವರ್ಷದಿಂದನೇ ಭಾಷಣ ಮಾಡಿದ್ರು, ಎಲೆಕ್ಷನ್ಗೆ ಬರೋದ್ಕಿಂತ ಮುಂಚೆ 15 ಲಕ್ಷ ಯಾಕೆ 15 ರೂಪಾಯಿ ಬಂದು ನಮ್ಮ ಅಕೌಂಟ್ಗೆ ಬಿದ್ದಿಲ್ಲ ಅಲ್ವಾ ಅಂತ ಹೇಳಿ ಹೇಳ್ತೀರಾ. ಅದು ಖಂಡಿತವಾಗ್ಲೂ ನಿಜನೇ, ಹೌದಲ್ವಾ? ಸೊ ಈಗಲೂ ಕೂಡ 1-1 ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಾಯಿ ಮಾತಿಗೆ ಜನಗಳನ್ನ ಖುಷಿ ಪಡಿಸೋದಕ್ಕೆ ಅಥವಾ ಈ ರೀತಿ ನಾವು ಮಾಧ್ಯಮದಲ್ಲಿ ಹೇಳಿದಾಗ ನಿಮ್ಗಳಿಗೆ ತುಂಬಾ ಜನಗಳಿಗೆ ರೀಚ್ ಆಗುತ್ತೆ. ಸೊ ಅವಾಗ ಅವ್ರುಗಳಿಗೆ ಓಟ್ ಹಾಕುವಂತ ಚಾನ್ಸ್ ಹೆಚ್ಚಾಗಿರುತ್ತೆ. ಅವ್ರು ಮೋದಿಜಿ ಅವರು 1,000 ಕೊಡ್ತಾರಂತೆ, ಅಥವಾ ಈ ಕಾಂಗ್ರೆಸ್ ಸರ್ಕಾರ ಇನ್ನೇನೋ ಹೇಳುತ್ತೆ, ಸೊ ಯಾವ್ದೋ ಒಂದು ಯೋಜನೆ ಕೊಡ್ತೀವಿ ಅಂದಕ್ಕೆ ನಮ್ಮ ಹೆಣ್ಮಕ್ಳಿಗಾಗಿರ್ಲಿ ಅಥವಾ ಗಂಡ್ ಮಕ್ಳಿಗಾಗಿರ್ಲಿ, ಸೊ ಯಾರು ಬಡ ಜನಗಳಿಗೆ ಹೆಲ್ಪ್ ಮಾಡ್ತಾರೆ ಅಂತ ಅನ್ಸುತ್ತೋ ಅವ್ರುಗಳಿಗೆ ಓಟ್ ಹಾಕೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತಿರುತ್ತೆ ಅಲ್ವಾ? ಸೊ ಆ ಕಾರಣದಿಂದಾಗಿ ಏನಾದ್ರೂ ಇದನ್ನ ಹೇಳಿದಾರ ಗೊತ್ತಿಲ್ಲ.
ಒಟ್ನಲ್ಲಿ ಹೇಳಿರೋದು ಅಂತೂ ನಿಜ, 100ಕ್ಕೆ 200% ನಿಜ, ಓಕೆನಾ? ಸೊ ಅದರಲ್ಲೂ ನಿಮ್ಮ ವಾರ್ಷಿಕ ಆದಾಯ 2 ಲಕ್ಷ ಇರಬೇಕು, 2 ಲಕ್ಷಕ್ಕಿಂತ ಮೀರಿರಬಾರ್ದು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಅಂದ್ರೆ ಹಳ್ಳಿನಲ್ಲಿ ಅಥವಾ ಟೌನ್ ಅಲ್ಲಿ ನೀವು ಇದ್ದು ನಿಮ್ದು BPL card ಇದೆ ಅಂತ ಹೇಳಿದ್ರೆ, ಸೊ ನಿಮ್ಗಳದ್ದು 3 ಲಕ್ಷಕ್ಕಿಂತ ಆದಾಯ ಇರಬಾರ್ದು, ಅಂದ್ರೆ ಇನ್ಕಮ್ ಒಂದು ವರ್ಷಕ್ಕೆ, ಓಕೆನಾ? ಸೊ ಈ ರೀತಿ ಇದ್ದಂತ ಜನಗಳಿಗೆ, ಹಾಗೆ ನಿಮ್ಮ ರೇಷನ್ ಕಾರ್ಡ್ಗೆ eKYC ಆಗಿರ್ಬೇಕು, ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ ನಿಮ್ಮ ಎಲ್ಲಾ ಕುಟುಂಬದ ಸದಸ್ಯರದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಇದಿಷ್ಟು ಆಗಿತ್ತು ಅಂದ್ರೆ ನಿಮ್ಮೆಲ್ರಿಗೂ 1,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಇರೋ ಸದಸ್ಯರು ಎಲ್ರಿಗೂ 1,000 ಅಲ್ಲ, ಮನೆಗೆ ಒಂದು, ಅಂದ್ರೆ ಒಂದ್ ರೇಷನ್ ಕಾರ್ಡ್ಗೆ 1,000 ರೂಪಾಯಿ. ಅದು ಮನೆ ಯಜಮಾನಿ ಕೊಡ್ತಾರಾ ಅಥವಾ ಈ Gruhalakshmi ಕೊಟ್ಟಂಗೆ ಅಥವಾ ಬೇರೆ ಇನ್ಯಾರಿಗೋ ಕೊಡ್ತಾರಾ, ಅದ್ರ ಬಗ್ಗೆನೂ ಮಾಹಿತಿ ಇಲ್ಲ. ಆದ್ರೆ ಬಂದಾಗ ಖಂಡಿತವಾಗ್ಲೂ ನೀವು ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ಗಳನ್ನ ನೋಡ್ತಾನೆ ಇರ್ತೀರಾ ಅಂತ ನನಗೆ ಗೊತ್ತಿದೆ. ಖಂಡಿತವಾಗ್ಲೂ ನಿಮ್ಗೆ ಕರೆಕ್ಟ್ ಆದಂತ ಮಾಹಿತಿಯನ್ನೇ ಕೊಡ್ತೀನಿ, ಓಕೆನಾ? ಸದ್ಯಕ್ಕೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನೇ ನಾನು ಹೇಳಬಲ್ಲೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸೊ ಇನ್ನೂ ಏನಾದರೂ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇವತ್ತು ನಾನು ಕೊಟ್ಟಿರುವಂತ ಎರಡು ವಿಷಯದ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅಂಡ್ ಇದೇ ರೀತಿ ಹೆಚ್ಚೆಚ್ಚು ಗೌರ್ಮೆಂಟ್ ಇಂದ ಏನೇ ಹೊಸ ಹೊಸ ಯೋಜನೆಗಳ ಬಗ್ಗೆ ಆಗಿರಲಿ ಅಥವಾ ಇಂಪಾರ್ಟೆಂಟ್ ನ್ಯೂಸ್ಗಳ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಪ್ರತಿದಿನ ನೀವು ಫ್ರೀ ಇರೋ ಟೈಮ್ನಲ್ಲಿ ನಮ್ಮ ಚಾನಲ್ ಅಲ್ಲಿ ಒಂದು 10 ನಿಮಿಷ ವಿಡಿಯೋನ ನೋಡಿದ್ರೆ ಖಂಡಿತ ನಿಮಗೆ ಬೇಕಾಗಿರುವಂತ ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಡ್ತಾ ಹೋಗ್ತೀನಿ. ಸೊ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಉಪಯುಕ್ತ ಆಯಿತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.